ಸಂಪಾದನೆ ಮಾಡಿದಾರೋ ಅದೇ ರೀತಿ ಫಿಲಂ ಇಂಡಸ್ಟ್ರಿಯಲ್ಲಿ ಝೈದ್ ಖಾನ್ ಅವರು ಅದೇ ಸಂಪಾದನೆ ಮಾಡಲಿ ಮತ್ತು ಕನ್ನಡಿಗರ ಮನಸ್ಸಲ್ಲಿ ಗೆಲ್ಲುವಂತ ಕೆಲಸ ಮಾಡಲಿ ಅಂತ ನಾವು ಶುಭ ಹಾರೈಸ್ತೀವಿ.
Thank you sir, thank you so much. ಅವ್ರಿಗೊಂದು ಜೋರ ಚಪ್ಪಾಳೆ. ಸರ್, ನೀವು ರಿಪೋರ್ಟರಾ? ಹಾ, ನಗರಸಭಾ ಮಾಜಿ ಸದಸ್ಯರು, ತಮ್ಮ ಹೆಸರು?
ಸಮೀವುಲ್ಲಾ ಅಂತ.
ಸರ್, ನೀವೇನ್ ಮಾಡೋದು?
ನಾವು ಸಿಲ್ಕ್ ಬಿಸ್ನೆಸ್.
ಇಲ್ಲಿರೋರೆಲ್ಲ ನಮ್ಮ ಫುಲ್ಲು Sidlaghatta ದಲ್ಲಿ ಇರೋರೆಲ್ಲ ಬೇಜಾನ್ ಶ್ರೀಮಂತ್ರಪ್ಪ. ನಮ್ಮ ಕೌನ್ಸಿಲರ್ ಸರ್.
ಬಾಂಬ್ ಶಮಿ ಅಂತ.
ಏನೋ ಬಾಂಬ? ಅದೇನು ಮಾತಾಡಂಗಿಲ್ಲ, ಇಲ್ಲಿ ರಿಪೋರ್ಟರ್ ಇಲ್ಲಿ ಪಕ್ಕದಲ್ಲೇ ಅವರೇ. ಓಕೆ ಸರ್, ಎಂತಕ್ ಸರ್ ಬಾಂಬ್ ಅಂತ ಹೇಳ್ತಾರೆ ನಿಮ್ಗವರೆಲ್ಲ?
ಇಲ್ಲಿ ನಮ್ಮ ರೇಷ್ಮೆ ನಗರದಲ್ಲಿ ಈ ಥರ ಅಡ್ಡ ಹೆಸರುಗಳು ಕೂಗೋದು ಜಾಸ್ತಿ. ನಮ್ಮ ರಾಮನಗರ ಆಗ್ಬೋದು, ನಮ್ಮ Sidlaghatta ಆಗ್ಬೋದು, ಈ ಅಡ್ಡ ಹೆಸರುಗಳು ಕೂಗೋದು. ಈಗ ನಮ್ಮ ಡಾಲ್ಫಿನ್ ತೋಪಡ ನಾಗರಾಜ್ ಅಂತಿದ್ದಾರೆ, ಅವ್ರಿಗೂ ಹಾಗೆ ಕೂಗೋದು. ಆ ಥರ ಎಲ್ರಿಗೂ ಒಂದೊಂದು ಹೆಸರು ಕೂಗ್ತಾರೆ, ಅದು ಏನೇ ಮಾಡೋಕ್ಕಾಗೋದಿಲ್ಲ. ಯಾರ್ದು ಮೇಡಮ್? ಯಾರವ್ರದಂದ್ರೆ ಯಾರ್ದು ಹೆಸರು ಹೇಳ್ಬೇಕು ಮೇಡಮ್? ನಿಮ್ಮದೇ ಹೇಳ್ಬೇಕಲ್ಲ ಹೆಸರು, ನಿಮ್ಮ ಹೆಸರೇ ಹೇಳ್ಬೇಕಾ? ನನಗೆ ಗೊತ್ತಿಲ್ಲ ನಿಮ್ಮ ಹೆಸರು. ಹೇಳಿ ಈಗ ಮೇಡಮ್. ಈಗ ಎಲ್ಲ ಜನ ಸೇರಿದ್ದಾರೆ, ಭಾಳ ಎಂಕರೇಜ್ ಕೊಡ್ತಾ ಇದ್ದೀರಾ, ಎಲ್ರಿಗೂ ನಗಿಸ್ತಾ ಇದ್ದೀರಾ. ಇದೇ ಥರ ನಮ್ಮ ಝೈದ್ ಖಾನ್ ಫಿಲಿಮು, ಇದೇ ಥರ ಎಲ್ಲ ನಮ್ಮ ಝೈದ್ ಖಾನ್ ಫಿಲಿಮ್ ಎಲ್ಲ ನೋಡಿ ಎಲ್ಲ ಖುಷಿ ಮಾಡಬೇಕು. ಎಲ್ಲ ಒಳ್ಳೆ ಥಿಯೇಟ್ರ್ ತುಂಬ ತೂಗಬೇಕು, ಕಲೆಕ್ಷನ್ ಆಗಬೇಕು. ಒಳ್ಳೆ ಒಳ್ಳೆ ನೀನೆಲ್ಲ ಮಧ್ಯದಲ್ಲಿ ಬಂದು ಏನಾರ ಮಜಿ ನೀನು ಈಗ ಒಳ್ಳೆ.